ಹಾಯ್ ಹಲೋ, ಮತ್ತೊಮ್ಮೆ ಸ್ಫೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ಸ್ನೇಹಿತರೆ, ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ವಿಡಿಯೋ ಇವತ್ತು ತಮಗೆಲ್ಲರಿಗೂ ಕೂಡ ದೆಹಲಿ ಸುಲ್ತಾನರ ಆಡಳಿತ ವ್ಯವಸ್ಥೆಯ ಸಮಗ್ರ ವಿವರಣೆ ಕೊಡಲಿಕ್ಕೋಸ್ಕರ ಕೂತಿದ್ದೇನೆ. ಸ್ನೇಹಿತರೆ, ದೆಹಲಿ ಸುಲ್ತಾನರ ಆಡಳಿತ ವ್ಯವಸ್ಥೆಯಲ್ಲಿ IASನ ಪ್ರಶ್ನೆಗಳನ್ನು ತಗೊಂಡು ನಿಮಗೆ ಕಂಪ್ಲೀಟಾಗಿ ಡೀಟೇಲ್ ಆಗಿ ಉತ್ತರ ಹೇಳುವಂಥ ಪ್ರಯತ್ನ ಈ ಒಂದು ವಿಡಿಯೋದಲ್ಲಿ ನಡೆಯುತ್ತೆ. ವಕೀಲ್ ಅಂದರೆ ಏನು, ಹಾಗೆಯೇ ನಾಯಿಬ್ಗಳಂದ್ರೇನು, ಮೀರ್ಬಕ್ಷಿ ಸ್ಥಾನಗಳು ಇತ್ತ, ಸರ್ಕಾರಗಳು ಹೇಗೆ ಆಡಳಿತ ಮಾಡ್ತಾ ಇದ್ವು, ಸುಬಾಗಳ ವ್ಯವಸ್ಥೆ ಹೇಗಿತ್ತು, ಇಕ್ತಾಗಳ ಸಿಸ್ಟಮಲ್ಲಿ ಅಧಿಕಾರಿ ಯಾರು, ಗ್ರಾಮಗಳಲ್ಲಿ ಚೌಧರಿಗಳೇನು ಮಾಡ್ತಾ ಇದ್ರು, ಈ ಎಲ್ಲ ಕಂಪ್ಲೀಟ್ ಮಾಹಿತಿಯನ್ನು ನಿಮಗೆ ದೆಹಲಿ ಸುಲ್ತಾನರ ಆಡಳಿತ ವ್ಯವಸ್ಥೆಯಲ್ಲಿ ಅದು IAS ಪ್ರಶ್ನೆಯೊಂದಿಗೆ ಸಮಗ್ರವಾಗಿ ಉತ್ತರಿಸೋ ಪ್ರಯತ್ನ ಯಾರಾದರೂ ಮಾಡಿದ್ದಾರೆ ಅಂದರೆ ಅದು ಸ್ಫೂರ್ತಿ ಅಕಾಡೆಮಿಯಲ್ಲಿ ಮಾತ್ರ ಅಂತ ನಂಗೆ ಅನ್ಸತ್ತೆ. ಸ್ನೇಹಿತರೆ, ಇಂಥ ವಿಡಿಯೋಗಳನ್ನು ನೋಡಬೇಕು ಅಂತಂದರೆ ನಮ್ಮ ಈ ಸ್ಫೂರ್ತಿ ಅಕಾಡೆಮಿಯನ್ನು ಬರೀ ಸಬ್ಸ್ಕ್ರೈಬ್ ಮಾಡೋದಲ್ಲ, ಈ ಚಾನಲ್ನ ಬಿಗ್ಗೆಸ್ಟ್ ಲೆವೆಲಲ್ಲಿ ಡಿಜಿಟಲೈಸ್ ಮಾಡಿಸ್ಲೇಬೇಕು ಅನ್ನೋ ಹಠನೂ ಕೂಡ ನಿಮಗೆ ಬರಬೇಕು. ಅಂಥ ಬ್ಯೂಟಿಫುಲ್ ಡಿಜಿಟಲೈಸ್ ಚಾನಲನ್ನು ಮಾಡೋದಕ್ಕಾಗಿ ನಿಮ್ಮ ಧನ ಸಹಾಯ ಅಗತ್ಯ ಇರುತ್ತೆ. ವಿಡಿಯೋ ನೋಡಿದವರು ಈ ಒಂದು QR ಕೋಡ್ನ ಸ್ಕ್ಯಾನ್ ಮಾಡಿಬಿಟ್ಟು ಗೂಗಲ್ ಪೇ ಮುಖಾಂತರ ನೀವು ನಮಗೆ ಹಣ ಸಂದಾಯ ಮಾಡ್ಬೋದು. ಗೂಗಲ್ ಪೇ ನಂಬರ್ ಇದೆ 9900599186. ಇದು only Google Pay, not PhonePe, other pay ಯಾವ ಪೇನೂ ಇಲ್ಲ. ಗೂಗಲ್ ಪೇನಲ್ಲಿ ನೀವು ಇದನ್ನು ಸಂದಾಯ ಮಾಡ್ಬೋದು ಸ್ನೇಹಿತರೆ. ನೆನಪಿರಲಿ ಸ್ನೇಹಿತರೆ, ಈಗ ತಾನೇ ಹೇಳಿದೆ ನಿಮಗೆ IAS ಪ್ರಶ್ನೆಯೊಂದಿಗೆ ಸಮಗ್ರ ಉತ್ತರಿಸ್ತೀನಿ ಅಂತ. 2021 IAS ಪ್ರಿಲಿಮ್ಸಲ್ಲಿ ಕೇಳಿರೋ ಪ್ರಶ್ನೆ ಇದೆ ನಿಮ್ಮ ಮುಂದೆ ನೋಡಿ. ಮಧ್ಯಕಾಲೀನ ಭಾರತವನ್ನು ಉಲ್ಲೇಖಿಸಿ ಗಾತ್ರದ ದೃಷ್ಟಿಯಿಂದ ಆರೋಹಣ ಕ್ರಮದಲ್ಲಿ ಬರೆಯಿರಿ ಅಂತ ಕೇಳಿದ್ದಾರೆ. ಆರೋಹಣ ಕ್ರಮದಲ್ಲಿ ಬರೆದಾಗ ಯಾವ್ದು ಸಿಗತ್ತೆ ಅಂತ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಪರಗಣ, ಸರ್ಕಾರ, ಸುಬಾ ಮೂರು ಕೂಡ ಕೊಟ್ಬಿಟ್ಟಿದ್ದಾರೆ. ನೆನ್ಪಿಟ್ಕೊಳ್ಳಿ, ಇದು ಕಂಪ್ಲೀಟ್ ಆಗಿ ಡೆಲ್ಲಿ ಸುಲ್ತಾನರಿಗೆ ಸಂಬಂಧಪಡುತ್ತೆ ಅಂತ ನಂಗೆ ಅನ್ಸಲ್ಲ ಈ ಪ್ರಶ್ನೆ. ಡೆಲ್ಲಿ ಸುಲ್ತಾನರ ಕಾಲ ಮುಗಿತಿದ್ದಾಗೆ ಮೊಘಲರ ಕಾಲ ಅಸ್ತಿತ್ವದಲ್ಲಿದ್ದ ಸಂದರ್ಭದಲ್ಲಿ ಈ ಥರದ ಸಿಸ್ಟಮ್ ಭಾರತದಲ್ಲಿ ಜಾರಿಯಲ್ಲಿತ್ತು ಅಂತಲೇ ನನಗೆ ಅನ್ಸುತ್ತೆ. ಸೊ ಹಂಗಾಗಿ ಇದಕ್ಕೆ ಉತ್ತರ ಬಂದ್ಬಿಟ್ಟು ಪರಗಣಗಳು, ಸರ್ಕಾರಗಳು, ಸುಬಾಗಳು ಅಂತೇಳಿ ನಾವು ಲೋಯೆಸ್ಟಿಂದ ಹೈಯೆಸ್ಟ್ ಕಡೆಗೆ ಇದನ್ನು ನೋಡ್ತೀವಿ. ಸೇಮ್ ಕ್ವಶನ್ 2019ರ IAS ಅಲ್ಲಿ ಕೇಳಿರೋ ಪ್ರಶ್ನೆ ಕೂಡ ಇಲ್ಲಿದೆ ನೋಡಿ ಸ್ನೇಹಿತರೆ. ಪ್ರಶ್ನೆ ಬಂದ್ಬಿಟ್ಟು ಏನು ಹೇಳುತ್ತೆ, ದೆಹಲಿ ಸುಲ್ತಾನರ ಕಂದಾಯ ಆಡಳಿತದಲ್ಲಿ ಆದಾಯ ಸಂಗ್ರಹಣೆಯ ಜವಾಬ್ದಾರಿಯನ್ನ ವಹಿಸ್ಕೊಳ್ತಿದ್ದವನನ್ನ ಅಮೀಲ್ ಅಂತ ಕರೀತಾ ಇದ್ರು ಅಂತ. ಎರಡನೇದಾಗಿ ದೆಹಲಿ ಸುಲ್ತಾನರ ಇಕ್ತಾ ವ್ಯವಸ್ಥೆಯು ಪ್ರಾಚೀನ ಸ್ಥಳೀಯ ಸಂಸ್ಥೆಯಾಗಿತ್ತು ಅಂತ. ಮೂರನೇದಾಗಿ ದೆಹಲಿಯ ಖಿಲ್ಜಿ ಸುಲ್ತಾನರ ಆಳ್ವಿಕೆಯಲ್ಲಿ ಮೀರ್ಬಕ್ಷಿ ಕಚೇರಿ ಅಸ್ತಿತ್ವಕ್ಕೆ ಬಂತು ಅಂತ. ಇವೆಲ್ಲ ಹೇಳಿಕೆಗಳನ್ನ ನಿಮಗೆ ನೋಡಿದ್ರೆ ಇದರಲ್ಲಿ ಯಾವುದು ಹೇಳಿಕೆ ಸರಿಯಾಗಿದೆ ಅಂತ ಕೇಳ್ತಾರೆ. ಒಂದು ಸರಿನಾ, ಎರಡು ಸರಿನಾ, ಮೂರು ಸರಿನಾ, ಒಂದು ಎರಡು ಸರಿನಾ, ಮೂರು ಸರಿನಾ ಅಂತ. ಸೊ ಹಾಗೆ ಕೇಳಿದಾಗ ನಿಮಗೆ ನೆನಪಿರಲಿ, ಇದು ಒಂದನೇ ಹೇಳಿಕೆ ಮಾತ್ರ ಸರಿಯಾಗಿರ್ತದೆ. ಒಂದು ಹೇಳಿಕೆ ಏನಿದೆ ಅದು ಒಂದೇ ಸರಿ ಇರೋದು, ಎರಡು ಮೂರು ಹೇಳಿಕೆಗಳಲ್ಲಿ ತಪ್ಪಿದೆ.
ನೋಡಿ, ಎರಡನೇ ಹೇಳಿಕೆಯಲ್ಲಿ ಏನು ತಪ್ಪಿದೆ? ದೆಹಲಿ ಸುಲ್ತಾನರ ಇಕ್ತಾ ವ್ಯವಸ್ಥೆ ಪ್ರಾಚೀನ ಸ್ಥಳೀಯ ಸಂಸ್ಥೆ ಅಂತಾರೆ. ಪ್ರಾಚೀನ ಸ್ಥಳೀಯ ಸಂಸ್ಥೆಗಳು ಅಂತೇಳಿ ಇಕ್ತಾಗಳು ನಮ್ಮಲ್ಲಿ ಇರಲೇ ಇಲ್ಲ. ಸೊ ಅದಕ್ಕಿಂತ ಮುಂಚೆ ನಾವು ವೇದಗಳ ಆಡಳಿತದಿಂದ ನೋಡ್ಕೊಳ್ತಾ ಬಂತಂದ್ರೆ ನಮ್ಮಲ್ಲಿ ಸಭಾ ಮತ್ತು ಸಮಿತಿ ಅನ್ನುವಂತಹ ಎರಡು ವ್ಯವಸ್ಥೆಗಳಿತ್ತು. ಆಕೆ ಆ ನಂತರದಲ್ಲಿ ಬದಲಾವಣೆಗಳಾಗ್ತಾ ಬಂತು. ಆದರೆ ನಮ್ಮಲ್ಲಿ ಇಕ್ತಾ ವ್ಯವಸ್ಥೆಯನ್ನು ಯಾವತ್ತೂ ಜಾರಿಗೆ ತಂದಿಲ್ಲ. ಇನ್ನು ನಮಗೆ ಖಿಲ್ಜಿ ಸುಲ್ತಾನರ ಆಳ್ವಿಕೆ ಕಾಲದಲ್ಲಿ ನೀವು ನೋಡಿದ್ರೆ ಮೀರ್ಬಕ್ಷಿ ಕಚೇರಿ ಅಸ್ತಿತ್ವದಲ್ಲಿತ್ತು ಅಂತ ಹೇಳ್ತಾರಲ್ವಾ. ಸೊ ಹಾಗಾಗಿ ದೆಹಲಿ ಸುಲ್ತಾನರ ಕಾಲದಲ್ಲಿ ಮೀರ್ಬಕ್ಷಿ ಇರಲಿಲ್ಲ, ಅದು ಮೊಘಲರ ಕಾಲದ ಅಸ್ತಿತ್ವಕ್ಕೆ ಬಂದದ್ದು ಎಸ್ಪೆಷಲಿ. ಹಾಗಾಗಿ ಇಲ್ಲಿ ದಿವಾನಿ ಆರಿಜ್ ಅಂತ ಏನು ಕರಿತೀವಿ ಅದು ಅಲಾವುದ್ದೀನ್ ಖಿಲ್ಜಿ ಜಾರಿಗೆ ತಂದಂಥ ಸೈನಿಕ ವ್ಯವಸ್ಥೆನೇ ಬಿಟ್ಬಿಟ್ರೆ ಬೇರೆ ಯಾವುದು ವ್ಯವಸ್ಥೆಗಳಲ್ಲಿ ಜಾರಿಗೆ ಬಂದಿರಲಿಲ್ಲ. ಹಾಗಾಗಿ ಇದರಲ್ಲಿ ಒಂದು ಮಾತ್ರ ಹೇಳಿಕೆ ನಿಮಗೆ ಸರಿಯಾಗಿ ಅನ್ನಿಸ್ತದೆ. ಹಂಗಾರೆ ದೆಹಲಿ ಸುಲ್ತಾನರ ಆಡಳಿತ ವ್ಯವಸ್ಥೆಯನ್ನು ನೀವು ನೋಡ್ತಾ ಹೋದರೆ ಏನಂತ ಸ್ಪೆಷಲ್ ಮಾಹಿತಿಗಳು ಸಿಗ್ತವೆ ಅಂತ ನೋಡೋಣ. ಕಂಪ್ಲೀಟಾಗಿ ನೀವು ನೋಡಿದ್ರೆ ದೆಹಲಿ ಸುಲ್ತಾನರ ಆಡಳಿತ ಇಸ್ಲಾಂನ ಆಧಾರಿತ ಶರಿಯತ್ ಕಾನೂನುಗಳನ್ನು ಆಧಾರಿತವಾದಂಥ ಆಡಳಿತ ವ್ಯವಸ್ಥೆ ಇತ್ತು. ದೆಹಲಿ ಸುಲ್ತಾನರಲ್ಲಿ ಇಸ್ಲಾಂ ಧರ್ಮಕ್ಕೆ ಅವರು ತುಂಬಾ ಪ್ರಭಾವ ಕೊಟ್ಟಿದ್ರು. ಕಾರಣ ಇಷ್ಟೇ, ಅವರು ಖಲೀಫರಿಂದ ಒಂದು ಸುಲ್ತಾನ್ ಪದವಿಗಳನ್ನು ತೆಗೆದುಕೊಂಡು ಅದರ ಒಂದು ಅನುಶಾಸನದ ಮೇಲೆ ನಡೆಸ್ತಾ ಇದ್ದಿದ್ದರಿಂದಾಗಿ ದಾರುಲ್ ಇಸ್ಲಾಂನ ನೀತಿ ಇವ್ರ ಕಾಲದಲ್ಲಿ ತುಂಬಾ ಇತ್ತು. ಹಾಗಾಗಿ ಅವರು ಇಸ್ಲಾಂ ಆಧಾರಿತವಾದಂಥ ಕಾನೂನು ವ್ಯವಸ್ಥೆ ಮಾಡಿದ್ರು ಅಂತ. ಹಾಗಾದ್ರೆ ಸುಲ್ತಾನನಿಗೆ ಇಲ್ಲಿ ಏನು ಅಧಿಕಾರಗಳನ್ನು ಕೊಡಲಾಗಿತ್ತು ಅನ್ನೋದು ಇಂಪಾರ್ಟೆಂಟ್ ಆಗತ್ತೆ. ನೋಡಿ, ಅಧಿಕಾರದ ಪರಮೋಚ್ಚ ಸಮಗ್ರ ಅಧಿಕಾರ ಇದ್ದಿದ್ದು ಸುಲ್ತಾನನಿಗೆ. ಸುಲ್ತಾನ್ ಅಂದ್ರೆ ಏನೋ, ಅವನು ರಾಜ್ಯದ ರಾಜಕೀಯ, ಕಾನೂನು, ಮಿಲಿಟರಿ ಅಧಿಕಾರದ ಉನ್ನತ ಅಧಿಕಾರಿ ಅವನೇ ಆಗಿರ್ತಿದ್ದ. ಹಾಗಾಗಿ ಅವನಿಗೆ ಸಿಂಹಾಸನದ ಉತ್ತರಾಧಿಕಾರದಲ್ಲೂ ಕೂಡ ಸೇನಾಬಲವೇ ಅವನಿಗೆ ಮುಖ್ಯವಾಗಿದ್ದರಿಂದ ಸುಲ್ತಾನ ಎಲ್ಲ ಸಮಗ್ರ ಪರಮಾಧಿಕಾರ ವ್ಯವಸ್ಥೆ ಅವನಿಗೆ ಇತ್ತು. ಹಾಗಾದರೆ ಈಗ ನಮಗೆ ಬರೋದು ಒರಿಜಿನಲ್ ದೆಹಲಿ ಸುಲ್ತಾನರ ಕಾಲದಲ್ಲಿ ಸಾಮ್ರಾಜ್ಯದ ವಿಭಜನೆ ಹೇಗಾಗಿತ್ತು ಅಂತ ನೋಡಿ. ದೆಹಲಿಯ ಸುಲ್ತಾನರಲ್ಲಿ 4 ಘಟಕಗಳಾಗಿ ವಿಭಾಗವನ್ನು ಮಾಡಿದ್ರು. ಓಕೆ, ಇಕ್ತಾಗಳು ಅಂತ, ಶಿಕ್ಗಳು, ಆಮೇಲೆ ಪರಗಣಗಳು, ಆಮೇಲೆ ಗ್ರಾಮ. ಈ ರೀತಿ ಆಡಳಿತವನ್ನು ವಿಭಜನೆ ಮಾಡ್ತಾ ಬಂದರು. ಇಕ್ತಾಗಳು, ಶಿಕ್ಗಳು, ಪರಗಣಗಳು, ಗ್ರಾಮಗಳು ಅಂತ ವಿಭಾಗ ಮಾಡಿದ್ರು. ಹಾಗಾದರೆ ದೆಹಲಿ ಸುಲ್ತಾನರ ಕೇಂದ್ರೀಯ ಆಡಳಿತ ವ್ಯವಸ್ಥೆ ಹೆಂಗಿತ್ತು ಅಂತಂದರೆ, ಇವ್ರದ್ದು ತುಂಬ ಬಹು ವ್ಯವಸ್ಥಿತವಾದ ಉತ್ತಮ ಯೋಜನಾಬದ್ಧವಾದ ರೀತಿಯಲ್ಲಿ ಅವರ ಆಡಳಿತ ವಿಧಾನ ಅನುಸರಣೆ ಆಗ್ತಾ ಇತ್ತು. ಪ್ರತಿಯೊಂದು ಕೆಲಸಗಳನ್ನು ಮಾಡಲು ಪ್ರತಿಯೊಂದು ಖಾತೆಗಳಿಗೂ ನಿರ್ದಿಷ್ಟವಾದಂಥ ಮಂತ್ರಿಗಳನ್ನು ನೇಮಕ ಮಾಡಲಾಗ್ತಾ ಇತ್ತು. ಅವರಿಗೆ ನಿರ್ದಿಷ್ಟ ಕೆಲಸಗಳನ್ನು ಕೂಡ ಆಯೋಜನೆ ಮಾಡ್ತಾ ಇದ್ರು. ಹಲವಾರು ಇಲಾಖೆಗಳಿದ್ವು. ಇಲಾಖೆಗಳಲ್ಲಿ ಸುಲ್ತಾನ್ ನಿರ್ದಿಷ್ಟ ಕರ್ತವ್ಯಗಳನ್ನು ನಿರ್ವಹಿಸಲಿಕ್ಕಾಗಿ ಅಧಿಕಾರಿಗಳನ್ನು ನೇಮಕ ಮಾಡ್ತಾ ಇದ್ದ.
ಆ ಒಂದು ನಾವು ಕ್ರೊನಾಲಜಿಕಲ್ ಅಂದರೆ ಕಾಲಾನುಕ್ರಮವಾಗಿಯೂ ಅಥವಾ ಆಡಳಿತಶಾಹಿ ಪದ್ಧತಿಯನ್ನು ನೋಡೋದಾದರೆ ಅಧಿಕಾರದಲ್ಲಿ ಟಾಪಲ್ಲಿರ್ತಿದ್ದವನೇ ಸುಲ್ತಾನ್, ರಾಜ. ಅವನಿಗೆ ರಾಜ್ಯದ ಚಟುವಟಿಕೆಯ ಪ್ರತಿಯೊಂದು ಕ್ಷೇತ್ರದಲ್ಲೂ ಆತ ಒಂದು ಅನಿಯಮಿತವಾದಂಥ ಅಧಿಕಾರವನ್ನು ಹೊಂದಿರ್ತಿದ್ದ. ರಾಜ್ಯದ ಪರಮೋಚ್ಚ ಅಧಿಕಾರ ಸುಲ್ತಾನ್ದು. ಸುಲ್ತಾನನಷ್ಟೇ ಸಮಕಾಲೀನ ಅವನ ಕೈ ಕೆಳಗೆ ಬರ್ತಿದ್ದವನೇ ನಾಯಿಬ್ ಅಂತ. ನಾಯಿಬ್ ಅಂತಂದರೆ ಸುಲ್ತಾನ್ನ ಸ್ಥಾನಕ್ಕೆ ಸಮಾನಾದಂಥ ವ್ಯವಸ್ಥೆಗಳನ್ನು ಅವನಿಗೂ ಕೊಡಲಾಗ್ತಾ ಇತ್ತು. ಅಂದರೆ ನೀವೀಗ ಪ್ರಧಾನಮಂತ್ರಿ ಅಂತ ಕರೆದ್ರೆ ವಿರೋಧ ಪಕ್ಷದ ನಾಯಕ ಅಂತಿರ್ತಾನಲ್ಲ, ಹಾಗೆ ಪ್ರಧಾನಮಂತ್ರಿಗೆ ಇರುವಷ್ಟು ಸೌಲಭ್ಯಗಳು ಕೂಡ ವಿರೋಧ ಪಕ್ಷದ ನಾಯಕನಿಗೂ ಇರ್ತದೆ. ಆ ಥರದ ಸಮಾನ ಅಸ್ತಿತ್ವವನ್ನು ಹೊಂದಿದ್ದವನೇ ನಾಯಿಬ್ ಅಂತ ಕರಿತೀವಿ. ಇವರಿಬ್ಬರು ಕೆಳಗಡೆ ಬರೋವನೇ ವಜೀರ್ ಅಂತ. ವಜೀರ್ ಅಂತಂದ್ರೆ ಇವ್ರ ಕಾಲದಲ್ಲಿ ಪ್ರೈಮ್ ಮಿನಿಸ್ಟರ್ ಥರ ಕೆಲಸವನ್ನ ಮಾಡ್ತಾ ಇದ್ದ. ಓಕೆ, ನಾವು ಈಗ ನಮ್ಮ ಸ್ಟೇಟ್ ವ್ಯವಸ್ಥೆಯಲ್ಲಿ ನೋಡಿದ್ರೆ ರಾಷ್ಟ್ರಪತಿ ದೇಶದ ಪ್ರಥಮ ಪರಮೋಚ್ಚ ನಾಯಕ ಅಂತ ಕರಿತೀವಿ, ಸುಲ್ತಾನ್ ಥರ. ಅವನ ಕೈ ಕೆಳಗೆ ಬರೋರು ಯಾರು? ಪ್ರಧಾನಮಂತ್ರಿ. ಹಾಗೆ ಇಲ್ಲಿಯೂ ಕೂಡ ಪ್ರಧಾನಮಂತ್ರಿ ಏನಂತ ಇದ್ವಿ? ವಕೀಲ್ ಅಥವಾ ವಜೀರ್ ಅಂತ ಕೂಡ ಕರಿತಾ ಇದ್ವಿ. ನೆನಪಿಟ್ಕೊಳ್ಳಿ, ಎರಡು ಒಂದೇ ಪದ ಅದು, ವಕೀಲ್ ವಜೀರ್ ಅಂತ. ರಾಜ್ಯದ ಪ್ರಧಾನಮಂತ್ರಿ ಆಗೋದ್ರ ಜೊತೆಗೆ ಇವನು ಹಣಕಾಸು ಇಲಾಖೆಯನ್ನು ಕೂಡ ಏನ್ ಮಾಡ್ತಾ ಇದ್ದ? ಮೇಂಟೈನ್ ಮಾಡ್ತಾ ಇದ್ದ ಅಂತ. ನೆಕ್ಸ್ಟ್ ಬರ್ತೀವಿ ದಿವಾನ್ ಇ ಆರೀಜ್ ಅಂತ. ದೆಹಲಿ ಸುಲ್ತಾನರಲ್ಲಿ ಅಲಾವುದ್ದೀನ್ ಖಿಲ್ಜಿಯ ಸಮಯಕ್ಕೆ ಬಂದಂತ ಇಲಾಖೆಯೇ ದಿವಾನ್ ಇ ಆರಿಜ್. ಇದೇನೋ ಸೈನ್ಯ ಇಲಾಖೆ. ಇಲ್ಲಿ ಆರಿಜಿ ಮಮಾಲಿಕ್ ಅನ್ನೋನೇ ಮೂರು ಸೇನೆಗಳಿಗೂ ಕೂಡ ಚೀಫ್ ಹೆಡ್ ಅವನೇ ಆಗಿರ್ತಿದ್ದ. ನಮ್ಮಲ್ಲೇ ಹೇಗೆ ಈಗ ರಾಷ್ಟ್ರಪತಿ ಅವ್ರ ಕೈ ಕೆಳಗಡೆ ನಮಗೆ ರಕ್ಷಣಾ ಇಲಾಖೆಯ ಸಚಿವರು, ಅವ್ರ ಕೆಳಗಡೆ CDSಗಳು ಈ ಥರ ಏನು ಬರ್ತಾವಲ್ವ, ಹಾಗೆ ನಮ್ಮಲ್ಲಿ ದಿವಾನ್ ಇ ಆರಿಜ್, ದಿವಾನ್ ಇ ಮಮಾಲಿಕ್ ಇವರಲ್ಲಿ ಎಲ್ಲ ಮಿಲಿಟರಿ ಸಾಮರ್ಥ್ಯದ ಜನರಲ್ಗಳು ಕೂಡ ಇವರ ಅಧೀನದಲ್ಲಿ ಬಂದು ಕೆಲಸ ಮಾಡ್ತಾ ಇದ್ರು. ನೆಕ್ಸ್ಟ್ ಬರ್ತೀವಿ ದಿವಾನ್ ಇ ರಿಸಾಲತ್ ಅಂತ, ತೊಗಲಕ್ಕರ ಕಾಲಗಳಲ್ಲಿ ಬರ್ತಾವೆ, ಅಥವಾ ಸದರ್ ಉಸ್ ಸದರ್ ಇಲಾಖೆ ಅಂತಲೂ ಕೂಡ ಕರೀತಾರೆ. ಎಕ್ಸಾಕ್ಟ್ಲಿ ಅವೆರಡಕ್ಕೂ ಏನಪ್ಪ ಅಂತಂದ್ರೆ, ದಿವಾನಿ ರಿಸಾಲತ್ ಅಂತಂದ್ರೆ ಅದು ಒಂದು ಖಾತೆ, ಅದು ಧಾರ್ಮಿಕ ವ್ಯವಹಾರಗಳ ಖಾತೆ. ದಾನ ಧರ್ಮ ಮದುವೆ ಎಲ್ಲದನ್ನ ನೋಡ್ಕೊಳ್ಳೋದು, ಜನರ ಹಿತಾಸಕ್ತಿಗಳನ್ನು ಕಾಪಾಡೋದಕ್ಕಾಗಿರೋದೇ ದಿವಾನಿ ರಿಸಾಲತ್. ಅಂದರೆ ನಮ್ಮಲ್ಲಿ ಈಗ ಸಮಾಜ ಕಲ್ಯಾಣ ಇಲಾಖೆ ಏನು ಬರ್ತದಲ್ಲ, ಹಾಗೆ ಆ ಇಲಾಖೆ ಆ ಕಾಲಕ್ಕೆ ಇತ್ತು. ಅದರ ಹೆಡ್ ಆಗಿದ್ದವನೇ ಸದರ್ ಉಸ್ ಸದರ್ ಅಂತ ಅದರ ಹೆಡ್ಡು. ಅವನು ಇಸ್ಲಾಂ ಕಾನೂನುಗಳನ್ನು ಸಮಗ್ರವಾಗಿ ಅಧ್ಯಯನ ಮಾಡಿದ್ಬಿಟ್ಟು ಆಮೇಲೆ ಅವನು ಇದರ ನೇತೃತ್ವವನ್ನು ವಹಿಸ್ಕೊಳ್ತಾ ಇದ್ದ. ಸೊ ನೆಕ್ಸ್ಟ್ ಬರ್ತೀವಿ ಅಮೀರ್ ಇ ಮಜ್ಜಿಸ್ ಶಾಹಿ ಅಂತ.
ಅಮೀರ್ ಇ ಮಜ್ಲಿಸ್ ಶಾಹಿ ಅಂತಂದರೆ ಅವನು ರಾಜ್ಯದಲ್ಲಿ ನಡೆಯುವಂಥ ಎಲ್ಲ ಹಬ್ಬಗಳನ್ನು ನೋಡ್ಕೊಳ್ಳುವಂಥ ಒಬ್ಬ ಮಂತ್ರಿ. ಹಬ್ಬದ ಋತುಗಳಲ್ಲಿ ಕೂಡ ಅವನಿಗೆ ಎಲ್ಲ ಸಾರ್ವಜನಿಕ ಅನುಕೂಲತೆಗಳನ್ನು ಮತ್ತು ವ್ಯವಸ್ಥೆಗಳನ್ನು ಖಚಿತಪಡಿಸಿಕೊಂಡು ಆ ಒಂದು ಜಾತ್ರೆಯನ್ನು ವ್ಯವಸ್ಥಿತವಾಗಿ ನಡೆಸ್ಕೊಡೋವನ್ನೇ ಅಥವಾ ಸಾಮಾಜಿಕ ಚಟುವಟಿಕೆಗಳ ಜವಾಬ್ದಾರಿಯನ್ನು ಹೊರುವವನನ್ನೇ ಅಮೀರ್ ಇ ಮಜ್ಲಿಸ್ ಅಂತ ಕರೀತಾ ಇದ್ರು. ಇನ್ನೊಂದು ಇಲಾಖೆ ಇರುತ್ತೆ, ದಿವಾನ್ ಇ ಇನ್ಶಾ ಅಂತ ಕರಿತೀವಿ. ದಿವಾನ್ ಇ ಇನ್ಶಾ ಇವನ್ ಕೆಲಸ ಏನು ಅಂದರೆ ಸ್ಥಳೀಯ ಪತ್ರ ವ್ಯವಹಾರ ಮತ್ತು ವಿವಿಧ ಕಚೇರಿಗಳನ್ನು ನೋಡ್ಕೊಳ್ಳೋ ಅಂಥ ಮಂತ್ರಿ ಇವನಾಗಿದ್ದ. ನೆಕ್ಸ್ಟ್ ಬರ್ತೀವಿ, ಖಾಜಿ ಉಲ್ ಕುಜಾರ್ ಅಂತ ಕರಿತೀವಿ. ನ್ಯಾಯ ನಿರ್ಣಯ ಮಾಡುವಂಥ ಮಂತ್ರಿಯಾಗಿದ್ದವನೇ ಖಾಜಿ ಉಲ್ ಖಜಾರ್ ಅಂತೀವಿ. ದಿವಾನಿ ಅಮೀರ್ ಖೋಹಿ ಇದು ಕೂಡ ಅಷ್ಟೇ ಕೃಷಿ ಇಲಾಖೆಯಾಗಿತ್ತು. ಕೃಷಿ ಮುಖ್ಯಸ್ಥನನ್ನ ಕರಿತಕ್ಕಂಥದ್ದು ಕೂಡ ನಮ್ಮಲ್ಲಿ ಬರ್ತಾ ಹೋಯ್ತು. ದಿವಾನ್ ಇ ವಕೂಫ್ ಅಂತ ಕರೀತಾರೆ. ವಕೂಫ್ ಅಂತಂದ್ರೆ ಆಡಳಿತದ ಆದಾಯ ಮತ್ತು ಖರ್ಚು ನಿರ್ವಹಣೆ ಮಾಡುವಂಥ ಜವಾಬ್ದಾರಿ ಉಳ್ಳವನು ಅಂತ. ಆಮೇಲೆ ಮುಷ್ರಫ್ ಇ ಮಮಾಲಿಕ್ ಅಂತ ಕರಿತೀವಿ. ಇವನು ಅಕೌಂಟೆಂಟ್ ಜನರಲ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದ. ಹಾಗಾದ್ರೆ ಮುಸ್ತೌಫಿ ಇ ಮಮಾಲಿಕ್ ಇವನು ಆಡಿಟರ್ ಜನರಲ್ ಆಗಿ ವೆಚ್ಚದ ಉಸ್ತುವಾರಿಯನ್ನ ನೋಡ್ಕೊಳ್ತಾ ಇದ್ದ. ನೋಡಿ, ಎರಡು ಒಂದೇ ಇದು. ಮುಷ್ರಫ್ ಇ ಮಮಾಲಿಕ್, ಮುಷ್ರಫ್ ಅಂದ್ರೆ ಅಕೌಂಟೆಂಟ್, ಮುಸ್ತಫಿ ಅಂದ್ರೆ ಆಡಿಟರ್ ಜನರಲ್, ನೆನಪಿಟ್ಕೊಳ್ಳಿ. ಓಕೆ, ನಮ್ಮಲ್ಲೂ ಈಗೂ ಇರ್ತಾರೆ ಕೇಂದ್ರ ಸರ್ಕಾರದಲ್ಲಿ ಅಕೌಂಟೆಂಟ್ ಜನರಲ್ಲು, ಆಡಿಟ್ ಜನರಲ್ ಅಂತ, ಹಂಗಿದು. ಇನ್ನು ಇವರ ಪ್ರಾಂತೀಯ ಆಡಳಿತಕ್ಕೆ ಬರೋಣ. ಕೇಂದ್ರ ಇಲಾಖೆಯಲ್ಲಿ ಹೇಗೆ 12 ಖಾತೆಗಳನ್ನು ನಿರ್ವಹಣೆ ಮಾಡ್ತಾ ಬಂದ್ರೋ ಹಾಗೆ ಪ್ರಾಂತೀಯ ಆಡಳಿತದಲ್ಲೂ ಕೂಡ ಇವರು ತಮ್ಮ ತಮ್ಮ ಖಾತೆಗಳನ್ನು ನಿರ್ವಹಣೆ ಮಾಡ್ತಾ ಇದ್ರು. ಹೇಗೆ ಅಂತ ನೋಡೋದಾದ್ರೆ ನೋಡಿ, ಇವರಲ್ಲಿ ಇಕ್ತಾದಾರ್ ಅಂತ ಬರ್ತದೆ. ಪ್ರಾಂತೀಯ ಆಡಳಿತದಲ್ಲಿ ಪ್ರಾಂತ್ಯಗಳನ್ನು ಇಕ್ತಾಗಳು ಅಂತ ಕರೀತಾರೆ. ಮೊಹಮ್ಮದ್ ಗೋರಿ ಇದಕ್ಕೆ ಬುನಾದಿ ಹಾಕಿದ್ದ ಅಂತ ಹೇಳಲಾಗತ್ತೆ ಇತಿಹಾಸ ತಜ್ಞರು. ಮೊಹಮ್ಮದ್ ಗೋರಿಯ ಕಾಲದಿಂದ ಪ್ರಸ್ತುತಗೊಂಡ ಇದು ಮುಂದೆ ಇಲ್ತಮಸ್ನ ಕಾಲದಲ್ಲಿ ಬಹಳ ವ್ಯವಸ್ಥಿತವಾಗಿ ಡೆವಲಪ್ಮೆಂಟ್ ಆಗಿತ್ತು ಅಂತ ಕೂಡ ಇಲ್ಲಿ ಹೇಳಲಾಗತ್ತೆ. ಯಾವುದು? ಇಕ್ತಾಗಳು. ಇಕ್ತಾಗಳ ಅಧಿಕಾರಿಯನ್ನ ಇಕ್ತಾದಾರ್ ಅಂತ ಕರೀತಾ ಇದ್ರು. ಅವನು ಇಕ್ತಾದಾರ್. ಓಕೆ, ಇಕ್ತಾದಾರಿಯು ಒಂದು ವಿಶಿಷ್ಟ ರೀತಿಯಾಗಿರ್ತಕ್ಕಂಥ ಭೂ ಹಂಚಿಕೆದು. ಇದು ಇಲ್ತಮಸ್ನ ಸುಲ್ತಾನರ ಕಾಲದಲ್ಲಿ ವಿಕಸನಗೊಂಡ ಆಡಳಿತ ವ್ಯವಸ್ಥೆ ಅಂತಲೂ ಕೂಡ ಕರೀಲಾಗತ್ತೆ. ಭೂಮಿಯ ಮೇಲಿನ ಹಕ್ಕು ಇವನದೇ ಆಗಿರ್ತಾ ಇತ್ತು. ಇವನ ಸಹಾಯಕ್ಕೂ ಕೂಡ ನಮ್ಮಲ್ಲಿ ಅನೇಕ ಅಧಿಕಾರಿಗಳನ್ನು ಕೂಡ ನೇಮಕ ಮಾಡಲಾಗಿತ್ತು. ನೆನಪಿಟ್ಟುಕೊಳ್ಳಿ, ಪ್ರಾಂತ್ಯಗಳ ಹೆಡ್ಡನ್ನು ಪ್ರಾಂತ್ಯಗಳನ್ನು ಇಕ್ತಾಗಳು ಅಂತ ಕರಿತಾ ಇದ್ರು. ಅಲ್ಲಿ ನೋಡ್ಕೊಳ್ಳೋನು ಇಕ್ತೇದಾರ್ ಅಂತ. ಅವನಿಗೆ ಒಂದಿಷ್ಟು ಸಹಾಯ ಮಾಡೋದಕ್ಕೆ ಇಲ್ಲಿ ಅಧಿಕಾರಿಗಳ ವ್ಯವಸ್ಥೆ ಇರ್ತಾ ಇತ್ತು. ಅವನ ಕೈ ಕೆಳಗೆ, ಇಕ್ತಾದಾರ್ನ ಕೆಳಗೆ ಬರ್ತಿದ್ದವನೇ ಅಮೀರ್ ಅಂತ ಕರಿತಾ ಇದ್ವಿ. ಈ ಅಮೀರ್ ರಾಜ್ಯಪಾಲ ಹುದ್ದೆಯನ್ನ ನೋಡ್ಕೊಳ್ತಾ ಇದ್ದ. ನೋಡಿ, ಇದೇ ಪ್ರಶ್ನೆ ಕೇಳಿರೋದು IAS ಅಲ್ಲಿ. ಅಮೀರ್ ಅವನ ಕೈ ಕೆಳಗಡೆ, ಅಮೀರ್ ಕೆಳಗಡೆ ಅಂತಲ್ಲ ಇದು, ಇಕ್ತಾದಾರ್ನ ಕೆಳಗಡೆ ಇಲಾಖೆ ಯಾವುದು? ಮುಕ್ತಿ ಅಥವಾ ವಾಲಿ ಅಂತ ಕರಿತೀವಿ. ಕಾನೂನು ಮತ್ತು ಸುವ್ಯವಸ್ಥತೆಗಳನ್ನು ನೋಡ್ಕೊಳ್ಳೋ ಉಸ್ತುವಾರಿ ಅವನಿಗಿತ್ತು. ಇಕ್ತಾಸ್ನಲ್ಲಿ ತೆರಿಗೆಗಳ ಸಂಗ್ರಹವನ್ನ ಕೂಡ ಮಾಡಲಾಗ್ತಾ ಇತ್ತು, ಯಾವುದೋ ಪ್ರಾಂತ್ಯಗಳದ್ದು. ಇನ್ನು ಅಲ್ಲಿ ವಜೀರ್ ಹೇಗಿದ್ನೋ ಇಲ್ಲಿ ನಜೀರ್ ಇರ್ತಾ ಇದ್ದ. ಅಲ್ಲಿ ಹಣಕಾಸು ಮತ್ತು ತೆರಿಗೆಯನ್ನು ಅವನು ಮೇಂಟೈನ್ ಮಾಡಿದ್ರೆ, ಪ್ರಾಂತ್ಯಗಳಲ್ಲಿ ನಜೀರ್ ಅಥವಾ ವಕೂಫ್ ಮಾಡ್ತಾ ಇದ್ದ. ಇಲ್ಲಿ ಪ್ರಾಂತ್ಯಗಳಲ್ಲಿ ಆದಾಯ ಸಂಗ್ರಹಣೆ ಮಾಡೋ ಜವಾಬ್ದಾರಿ ಇವನಿಗೆ ಕೊಡ್ತಾ ಇದ್ರು. ಸಾಹಿಬ್ ಇ ದಿವಾನ್ ಅಂತ ಕರಿತೀವಿ. ಪ್ರಾಂತ್ಯಗಳ ಎಲ್ಲ ಖಾತೆಗಳನ್ನ ನಿರ್ವಹಣೆ ಮಾಡುವ ಒಬ್ಬ CEO ಆಗಿ ಕೆಲಸವನ್ನ ಇವನು ಮಾಡ್ತಾ ಇದ್ದ. ಶಿಕ್ದಾರ್ ಬರ್ತಾರೆ. ಇವರು ಶಿಕ್ದಾರ್ ಭೂಮಿಯ ಅಳತೆಯನ್ನ ಮಾಡಿ ಅದರ ಉಸ್ತುವಾರಿಯನ್ನ ವಹಿಸುವಂತಹ ವ್ಯವಸ್ಥೆಯನ್ನ ಇವರು ಮಾಡ್ತಾ ಇದ್ದ. ಹಾಗಾಗಿ ಶಿಕ್ ಭೂಮಿಯ ಅಳತೆಯ ಉಸ್ತುವಾರಿ ಅಧಿಕಾರಿ ಇವನಾಗಿದ್ದ ಅಂತ ಹೇಳಲಾಗತ್ತೆ. ಇಡೀ ಸಾಮ್ರಾಜ್ಯವನ್ನ ಇಕ್ತಾಸ್ ಅಂತೇಳಿ ಕರೆಯಲ್ಪಡುವ ಹಲವಾರು ದೊಡ್ಡ ಮತ್ತು ಸಣ್ಣ ಭೂಪ್ರದೇಶಗಳಾಗಿ ಬಹಳ ಸಮವಾಗಿಯೇ ಇದನ್ನ ವಿಂಗಡಣೆ ಮಾಡಲಾಗ್ತಾ ಇತ್ತು. ನೆಕ್ಸ್ಟ್ ಬರ್ತೀವಿ, ಶಿಖ್ಗಳಲ್ಲಿ ಶಿಖ್ದಾರ್ ಅಂತ ಕರಿತೀವಿ. ಕಾನೂನು ಮತ್ತೆ ಸುವ್ಯವಸ್ಥೆಯನ್ನ ಕಾಪಾಡೋದ್ರ ಜೊತೆಗೆ ಜಮೀನ್ದಾರರ ದಬ್ಬಾಳಿಕೆಯಿಂದ ಜನರನ್ನ ರಕ್ಷಣೆ ಮಾಡೋದು ಮತ್ತು ಮಿಲಿಟರಿ ಜವಾಬ್ದಾರಿಗಳನ್ನ ನಿರ್ವಹಣೆ ಮಾಡೋದಕ್ಕೆ ಇವನಿಗೆ ಈ ಕಾರ್ಯ ಕೊಡ್ತಾ ಇದ್ರು. ಇನ್ನು ಅದ್ರ ಕೆಳಗಡೆ ಬರ್ತೀವಿ, ಪರಗಣಗಳು. ಶಿಕ್ ಇಕ್ತಾಗಳು ಮುಗಿದ ಮೇಲೆ ಪರಗಣಗಳು ಬರ್ತದೆ, ಮೂರನೇ ಯೂನಿಟ್. ಈ ಶಿಕ್ಗಳನ್ನ ಪರಗಣಗಳಾಗಿ ವಿಂಗಡಿಸ್ತಾ ಇದ್ರು. ಓಕೆ, ಪರಗಣಗಳಾಗಿ ವಿಂಗಡಿಸಿದಾಗ ಪರಗಣಗಳಲ್ಲಿ ಆಡಳಿತ ನೋಡ್ಕೋಬೇಕಲ್ವಾ? ಸೊ ಹಂಗಾಗಿ ಇಲ್ಲಿ ಏನಾಗ್ತಾ ಇತ್ತು ಅಂತಂದ್ರೆ, ನಾವು ಪೂರ್ತಿ ನೋಡಿದ ಹಾಗೆ ಮೊದಲು ಪ್ರಾಂತೀಯ ಆಡಳಿತಗಳು ಶುರುವಾಗ್ತಾ ಇತ್ತಲ್ವಾ? ಆ ಪ್ರಾಂತೀಯ ಆಡಳಿತಗಳಲ್ಲಿ ನೀವು ನೋಡುವ ಹಾಗೆ ವೆರಿ ಇಂಪಾರ್ಟೆಂಟ್ ಆಗಿ ಬಂದದ್ದು ಇಕ್ತಾಗಳು ಅಂತ ಕರಿತೀವಿ. ಇಕ್ತಾಗಳಿಗೆ ಇಕ್ತಾದಾರ್ ಇಲ್ಲಿ ಅಧಿಕಾರವನ್ನ ಕೊಟ್ಟಾಗಿತ್ತು. ಯಾವಾಗ ಇಕ್ತಾಗಳಿಗೆ ಇಕ್ತಾದಾರ್ ಕೊಟ್ಟರೋ, ಈ ಇಕ್ತಾಗಳನ್ನ ಫರ್ದರ್ ಡಿವೈಡ್ ಮಾಡಿದ್ದೆ ಶಿಕ್ಗಳು ಅಂತ. ಓಕೆ, ಅಲ್ಲಿಗೆ ನೀವು ರಾಷ್ಟ್ರ ಅನ್ಕೊಂಡ್ರೆ ರಾಜ್ಯ ಅನ್ಕೊಳ್ಬೇಕು, ರಾಜ್ಯದ ಒಳಗಡೆ ಜಿಲ್ಲೆಗಳು ಅಂತೇನು ಬರ್ತಾವಲ್ಲ ಹಂಗಿದು. ಹಾಗಾಗಿ ಮೊದಲು ಇಡೀ ದೆಹಲಿ ಆಡಳಿತವನ್ನ ರಾಷ್ಟ್ರ ಅಂತ ಅನ್ಕೊಂಡ್ರೆ, ನೆಕ್ಸ್ಟ್ ಬರುವಂತಹ ಇಕ್ತಾಗಳು ಅಂದರೆ ರಾಜ್ಯಗಳು ಅನ್ಕೋಬೇಕು. ರಾಜ್ಯಗಳಾದ ಮೇಲೆ ಶಿಕ್ಗಳು ಅಂತ ಬರ್ತಾವಲ್ಲ, ಶಿಕ್ಗಳು ಅಂದರೆ ರಾಜ್ಯಗಳಲ್ಲಿರೋ ಜಿಲ್ಲೆಗಳು ಅಂತ. ಇವು ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡೋದು, ಜಮೀನ್ದಾರರ ದಬ್ಬಾಳಿಕೆಯಿಂದ ಜನರನ್ನು ರಕ್ಷಣೆ ಮಾಡೋದಕ್ಕೆ ಶಿಕ್ಗಳು ಇರ್ತಾ ಇದ್ರು. ಇನ್ನು ಅದ್ರ ಒಳಗಡೆ ಯಾವ್ದು ಬರ್ತಾ ಇತ್ತು? ಪರಗಣಗಳು. ಯಾವಾಗ ನೀವು ಜಿಲ್ಲೆಗಳು ಹೋಗ್ತಾರೋ ತಾಲೂಕುಗಳು ಬರ್ತವೆ, ಪರಗಣಗಳು ಅಂತ. ಈ ಪರಗಣಗಳನ್ನು ನೋಡ್ಕೊಳ್ಳೋದಕ್ಕಾಗಿ ಇಲ್ಲೂ ಕೂಡ ಅಮೀಲ್ ಅನ್ನೋ ಅಧಿಕಾರಿ ಇದ್ದ ಅವ್ರ ಕೈ ಕೆಳಗಡೆ. ಹಾಗಾಗಿ ಈ ಶಿಕ್ದಾರ್ ಕೆಳಗಡೆ ಈಗಲೂ ಕೂಡ ಶೇಖ್ದಾರ್ ಅಂತ ಕರಿತೀವಿ ನೋಡಿ ಪದ, ಅದೇ ಶಿಕ್ದಾರ್. ಅವಾಗ ಅವರಿಗೆ ಕೈ ಕೆಲಸ ಮಾಡೋದಕ್ಕೆ ಈಗೂ ಇದಾರಲ್ಲ, ವಿಲೇಜ್ ಅಕೌಂಟೆಂಟ್ಸ್ ಅಂತ ಬರ್ತಾರಲ್ಲ, ಹಂಗಿಲ್ ಅಮೀಲ್ ಭೂಕಂದಾಯ ಮತ್ತು ತೆರಿಗೆ ಸಂಗ್ರಹಿಸುವ ಅಧಿಕಾರಿಗಳು. ಮುಷ್ರಿಫ್ ಬರ್ತಾ ಇದ್ರು. ಆಮೇಲೆ ಹಜಾಮ್ದಾರರು ಅಂತ ಬರ್ತಾರೆ. ಹಜಾಮ್ದಾರ್ ಅಂದ್ರೆ ಹಣಕಾಸು ನಿಯಂತ್ರಣವನ್ನು ಇಟ್ಕೊಳ್ಳುವಂಥ ಖಜಾಂಚಿಗಳು. ನೆಕ್ಸ್ಟ್ ಅಭಿವೃದ್ಧಿ ದಾಖಲೆಗಳನ್ನು ನಿರ್ವಹಿಸೋದಕ್ಕೆ ಖಾಜಿಗಳು ಮತ್ತು ಸಿವಿಲ್ ಅಧಿಕಾರಿಗಳು ಇರ್ತಾ ಇದ್ರು. ಶಿಕ್ದಾರ್ ಏನು ಕ್ರಿಮಿನಲ್ ಅಧಿಕಾರಿ ಜೊತೆಗೆ ಶಾಸಕರನ್ನ ಕೂಡ ಹೊಂದಿ ಅವರನ್ನ ಮೇಂಟೈನ್ ಮಾಡೋ ಕೆಲಸ. ಶಿಕ್ದಾರ್ ಅಡಿಯಲ್ಲಿ ಕೊತ್ವಾಲ್ ಇದ್ದ. ಓಕೆ, ಕೊತ್ವಾಲ್ ಕೆಲಸ ಏನು? ಪ್ರತಿ ತಾಲೂಕಲ್ಲಿ DYSP ಇರ್ತಾನಲ್ಲ, ಹಾಗೆ ಕೊತ್ವಾಲ್ ಪೊಲೀಸ್ ಮುಖ್ಯಸ್ಥ ಇಲ್ಲಿ ಇರ್ತಾ ಇದ್ದ. ಜೊತೆಗೆ ನೋಡಿ ಫೌಜ್ದಾರ್ ಅಂತ ಬರ್ತಾನೆ ಲೋಕಲಲ್ಲಿ ಫೌಜ್ದಾರ್, ಅವನಿಗೂ ಕೂಡ ಮಿಲಿಟರಿ ಅಧಿಕಾರಿ ಜೊತೆಗೆ ಪಕ್ಕದ ಪ್ರದೇಶಗಳೊಂದಿಗೆ ಅವುಗಳಿರ್ತಕ್ಕಂಥ ಕೋಟೆ ಉಸ್ತುವಾರಿ ಕೂಡ ಇವನಿಗೆ ಇತ್ತು. ಹಾಗಾಗಿ ಅಮೀನ್ ಏನು ಮಾಡ್ತಾ ಇದ್ದ? ಭೂಮಿಯನ್ನು ಅಳತೆ ಮಾಡಿ, ಈಗ ನಮ್ಮಲ್ಲಿ ಸರ್ವೇಯರ್ ಅಂತ ಬರ್ತಾರಲ್ಲ ಆ ಕೆಲಸ ಅಮೀನ್, ಭೂಮಿಯನ್ನು ಅಳತೆ ಮಾಡಿ ಅವುಗಳ ಬಳಕೆಯನ್ನು ಹಂಚಿಕೆ ಮಾಡೋ ಅಧಿಕಾರಿ. ಆಮೇಲೆ ಕನಂಗೋ ಅಥವಾ ಕ್ವಾಂಗೋ ಅಂತ ಕರಿತೀವಿ, ಇವನು ಉತ್ಪನ್ನ ಮತ್ತು ಮೌಲ್ಯಮಾಪನದ ಹಿಂದಿನ ದಾಖಲೆಗಳನ್ನು ನಿರ್ವಹಿಸೋನು ಇವನು. ಅಂದರೆ APMC ಯಾರ್ಡ್ಗಳನ್ನು ಮೇಂಟೈನ್ ಮಾಡೋನ್ಗೆ ಕನಂಗೋ ಅಥವಾ ಕಾಂಗೋ ಅಂತ ಕರೀತಾ ಇದ್ರು. ಇನ್ನು ಪಟ್ವಾರಿ ಅಂತ ಬರ್ತಾನೆ, ಇವನು ಗ್ರಾಮ ದಾಖಲೆಗಳನ್ನು ಇಡುವಂತಹ ಒಬ್ಬ ವ್ಯವಸ್ಥಾ ಆಡಳಿತಗಾರ. ಹಂಗಾಗಿ ಇವನಿಗೆ ಗ್ರಾಮ ದಾಖಲೆಯ ಕೀಪರ್ ಅಂತ ಕರೀತಾರೆ. ಸಂಪೂರ್ಣವಾಗಿ ಎಲ್ಲ ದಾಖಲೆಗಳನ್ನು ಇಟ್ಕೊಳ್ಳೋನು ಅಂತ. ಇದಿಷ್ಟು ಅವರ ಒಂದು ಪ್ರಾಂತೀಯ ಆಡಳಿತದಲ್ಲಿ ನಮಗೆ ಬರ್ತಾ ಹೋಗುತ್ತೆ. ಇನ್ನು ಭೂಮಿಯನ್ನು ಏನು ಮಾಡಿದ್ರು? ಭೂಮಿಯನ್ನು ಕೂಡ ಇವರು ಮೂರು ಭಾಗಗಳಾಗಿ ವಿಂಗಡಣೆ ಮಾಡಿದ್ರು. ಇಕ್ತಾ ಭೂಮಿಗಳು, ಕಲೀಸಾ ಭೂಮಿಗಳು, ಇನಾಮ್ ಭೂಮಿಗಳು ಅಂತ ಮೂರು ಭಾಗ. ಏನು ಇಕ್ತಾ ಭೂಮಿ ಅಂದ್ರೆ? ಇಕ್ತಾ ಭೂಮಿ ಅಂದರೆ ಅಧಿಕಾರಿಗಳು ಮತ್ತು ಅವರ ಸೇವೆಗಳಿಗಾಗಿ ಪಾವತಿಸುವ ಬದಲು ಒಂದಿಷ್ಟು ಭೂಮಿಯನ್ನು ಅಲ್ಲಿನ ಅಧಿಕಾರಿಗೆ ಬಿಟ್ಕೊಡ್ತಾ ಇದ್ರು. ಅದನ್ನು ಇಕ್ತಾ ಭೂಮಿಗಳು ಅಂತ ಕರಿತಾ ಇದ್ರು. ಯಾಕಂದರೆ ಅಲ್ಲಿರುವಂಥ ಅಧಿಕಾರಿಗೆ ಸಂಬಳ ಕೊಡ್ತಿರ್ಲಿಲ್ಲ, ಅದ್ರ ಬದಲಾಗಿ ಒಂದಿಷ್ಟು ಭೂಮಿಯನ್ನು ಅವ್ನಿಗೆ ಉಳುಮೆಗೆ ಬಿಡ್ತಾ ಇದ್ರು, ಅವನು ಇಕ್ತಾಗಳು.
ಇನ್ನು ಖಲೀಸಾ ಭೂಮಿ ಅಂದ್ರೇನು? ಇದು ಖಲೀಸಾ ಭೂಮಿ ಅಂದರೆ ಸುಲ್ತಾನನಿಂದ ನೇರ ನಿಯಂತ್ರಣಗಳಲ್ಲಿ ಇರ್ತಾ ಇತ್ತು. ಇದರಲ್ಲಿ ಸಂಗ್ರಹವಾದ ಆದಾಯವನ್ನು ರಾಜಮನೆತನ ಮತ್ತು ರಾಜಮನೆತನದ ನಿರ್ವಹಣೆ ಕೊಡೋಕ್ಕೋಸ್ಕರ ಖಲೀಸಾ ಭೂಮಿ ಮಾಡ್ತಾ ಇದ್ರು. ಇನ್ನು ಇನಾಮ್ ಭೂಮಿ ಅಂತಂತಂದ್ರೆ ಇಲ್ಲಿ ಕೂಡ ಇನಾಮ್ ಭೂಮಿಗಳು ಧಾರ್ಮಿಕ ಮುಖಂಡರುಗಳಿಗೆ, ಧಾರ್ಮಿಕ ಸಂಸ್ಥೆಗಳಿಗೆ ದತ್ತಿಯಾಗಿ ಕೊಡ್ತಾ ಇದ್ರು. ಇದಿಷ್ಟು. ಇನ್ನು ಆಡಳಿತದ ಕೊನೆಯ ಭಾಗಕ್ಕೆ ಬಂದರೆ ಗ್ರಾಮಗಳು ಅಂತ ಕರಿತೀವಿ. ಗ್ರಾಮಗಳು ಅತ್ಯಂತ ಚಿಕ್ಕ ಆಡಳಿತ ಘಟಕ ಇದೇನೇ ಆಗಿತ್ತೋ. ಹಳ್ಳಿಗಳ ಕಾರ್ಯನಿರ್ವಹಣೆ ಮತ್ತು ಆಡಳಿತದ ಜವಾಬ್ದಾರಿ ಸಂಪೂರ್ಣವಾಗಿ ಟರ್ಕಿಶ್ ದೇಶದ ಮಾದರಿಗೆ ಬಂದಂಥ ಪದ್ಧತಿಗಳನ್ನು ಇವರು ಬಳಸ್ತಾ ಇದ್ರು. ಗ್ರಾಮದಲ್ಲೂ ಕೂಡ ಅಧಿಕಾರಿಗಳ ವ್ಯವಸ್ಥೆ ಇತ್ತು. ಗ್ರಾಮಗಳಲ್ಲಿ ನೋಡ್ಕೊಳ್ಳೋದಕ್ಕೆ ಅಮೀಲ್ ಬರ್ತಾ ಇದ್ದ, ಅವನು ಉಸ್ತುವಾರಿ ಅಧಿಕಾರಿ. ಇನ್ನು ಹಜಮ್ದಾರರು ಹಣಕಾಸು ಉಸ್ತುವಾರಿ. ಖಾಜಿ ಬರ್ತಾ ಇದ್ದ, ಧಾರ್ಮಿಕ ಮತ್ತು ಅಭಿವೃದ್ಧಿ ದಾಖಲೆಗಳ ಉಸ್ತುವಾರಿ ನೋಡ್ಕೊಳ್ತಿದ್ದವನು. ಇನ್ನು ಶಿಕ್ದಾರ್ ಬರ್ತಿದ್ದ, ಕ್ರಿಮಿನಲ್ ಅಧಿಕಾರಿಗಳು ಮತ್ತು ಶಾಸಕರನ್ನ ಮೇಂಟೈನ್ ಮಾಡೋದು. ಕೊತ್ವಾಲ್ ಬರ್ತಿದ್ದ, ಕೊತ್ವಾಲ್ ಶಿಕ್ದಾರ್ ಅಡಿಯಲ್ಲಿದ್ದಂಥ ಪೊಲೀಸ್ ಮುಖ್ಯಸ್ಥ. ಫೌಜ್ದಾರ್ ಅಂತ ಬರ್ತಿದ್ದ, ಭೂಮಿಯನ್ನ ಅಳೆಯುವ ಉಸ್ತುವಾರಿಯ ಒಬ್ಬ ಮಿಲಿಟರಿ ಅಧಿಕಾರಿ. ಆಮೇಲೆ ಕೊನಂಗೋ ಬರ್ತಿದ್ದ, ಅವನು ಕೂಡ ಉನ್ನತ ಉತ್ಪನ್ನ ಮತ್ತು ಮೌಲ್ಯಮಾಪನ ಮಾಡ್ತಾ ಇದ್ದ. ನೆನಪಿರಲಿ ಸ್ನೇಹಿತರ, ನಮ್ಮದು ವಾಟ್ಸಪ್ ನಂಬರ್ 9900599186. ಯಾವುದೇ ರೀತಿ ಸಮಸ್ಯೆಗಳಿದ್ರೂ ಈ ವಾಟ್ಸಪ್ಪಲ್ಲಿ ನೀವೊಂದು ಚಾಟ್ ಮಾಡ್ಬೋದು, ಫೋಟೋ ಹಾಕ್ಬೋದು. ನೆನ್ಪಿಟ್ಕೊಳ್ಳಿ, 9900599186 ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ನೆಕ್ಸ್ಟ್ ನೋಡಿ, ಕುತ್, ಮುಕ್ದಮ್ ಮತ್ತು ಪಟ್ವಾರಿ ಅಂತಕ್ಕಂಥ ಮೂರು ಪದಾಧಿಕಾರಿಗಳನ್ನು ಕೂಡ ಇಲ್ಲಿ ಇಡ್ಲಾಗ್ತಾ ಇತ್ತು. ಅವರು ತೆರಿಗೆಗಳನ್ನು ಸಂಗ್ರಹಿಸೋದು, ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಲು ಮತ್ತು ಮುಕ್ತಿಯೊಂದಿಗೆ ನಿಕಟವಾಗಿ ಕೆಲಸ ಮಾಡ್ತಕ್ಕಂಥವ್ರು ಇವರೇ ಆಗಿದ್ದರು. ಹಾಗಾಗಿ ಪರಗಣವು ಹಲವಾರು ಪ್ರಾಂತ್ಯಗಳಿಂದ ಕೂಡಿದ ವ್ಯವಸ್ಥೆಯಲ್ಲಿ ಇವರು ಅಧಿಕಾರ ಮಾಡ್ತಾ ಇದ್ರು. ಚೌಧರಿ ಅಥವಾ ಅಮೀಲ್ ಬರ್ತಾ ಇದ್ದ, ಇವನು ಕಂದಾಯ ಸಂಗ್ರಾಹಕ. ಖಾರ್ಕೂನ್ ಅದರ ಮಹತ್ವದ ಪರಗಣದ ಅಧಿಕಾರಿಯಾಗಿರ್ತಾ ಇದ್ದ. ಗ್ರಾಮ ಮತ್ತು ಪರಗಣ ಪ್ರತ್ಯೇಕ ಆಡಳಿತ ವಿಭಾಗಗಳಿದ್ರೂ ಕೂಡ ಪರಸ್ಪರ ಇದರ ನಡುವೆ ಸಂಬಂಧಗಳನ್ನು ಇಟ್ಕೊಂಡು ಕೆಲಸ ಮಾಡ್ತಾ ಇದ್ರು. ಕೆಲವು ಸಂದರ್ಭಗಳಲ್ಲಿ ರಾಜ್ಯಪಾಲರು ಸ್ಥಳೀಯ ಆಡಳಿತಗಾರರನ್ನ ನೋಡ್ಕೊಳ್ಳೋದಕ್ಕಾಗಿ ಅಲ್ಲಿ ರಾಯ್, ರಾಣಾ, ರಾವತ್ ಈ ಥರದ ಜವಾಬ್ದಾರಿ ಸಹಾಯಗಳನ್ನು ಕೊಡ್ತಾ ಇದ್ರು. ಇನ್ನು ದೆಹಲಿ ಸುಲ್ತಾನರ ಆಡಳಿತ ವ್ಯವಸ್ಥೆಯಲ್ಲಿ ಕೆಲವು ನಾಲ್ಕು ರೀತಿಯ ಸಾಮಾಜಿಕ ವರ್ಗಗಳನ್ನು ಮಾಡಲಾಗಿತ್ತು, ಸೋಷಿಯಲ್ ಸಿಸ್ಟಮ್ಸ್. ಮೊದಲನೇ ವರ್ಗ ಸುಲ್ತಾನರು ಮತ್ತು ಶ್ರೀಮಂತರು ಇರ್ತಾ ಇದ್ರು. ಸುಲ್ತಾನರು ಮತ್ತು ಅವ್ರಿಗೆ ಸಂಬಂಧಪಟ್ಟಂತಹ ಸಂಬಂಧಿಕರು, ಆಸ್ಥಾನಿಕರು, ಇವರೆಲ್ಲ ಒಂದಿಷ್ಟು ಇಕ್ತಾಗಳ ಜವಾಬ್ದಾರಿಯನ್ನು ಇಟ್ಕೊಂಡು ಶ್ರೀಮಂತರಾಗಿದ್ದರು. ಹಿಂದೂ ಮತ್ತು ಮುಸ್ಲಿಂ ಮುಖ್ಯಸ್ಥರು, ವ್ಯಾಪಾರಿಗಳು, ಬ್ಯಾಂಕರ್ಗಳು, ಇವ್ರನ್ನೆಲ್ಲ ಈ ಒಂದು ವರ್ಗಕ್ಕೆ ಸೇರಿಸಲಾಗ್ತಾ ಇತ್ತು. ಎರಡನೇ ವರ್ಗದಲ್ಲಿ ಬ್ರಾಹ್ಮಣರು ಮತ್ತು ಉಲೇಮಾಗಳು ಬರ್ತಾರೆ.
ಹಿಂದೂಗಳಿಗೆ ಬ್ರಾಹ್ಮಣರು ಅಂದರೆ ಪುರೋಹಿತರು ಇರ್ತಾ ಇದ್ರು, ಮತ್ತು ಬ್ರಾಹ್ಮಣರು ಉಲೇಮಗಳು ಇಬ್ಬರಿಗೂ ಕೂಡ ತೆರಿಗೆ ಇರ್ತಾ ಇರಲಿಲ್ಲ. ಹಾಗಾಗಿ ಭೂ ಕಂದಾಯದ ವ್ಯವಸ್ಥೆ ಇಲ್ಲದೆ ಇದ್ರು ಇವರಿಗೆ ಭೂ ಅನುದಾನಗಳನ್ನು ಕೊಡೋದ್ರ ಮುಖಾಂತರ ಇವರು ಕೂಡ ಶ್ರೀಮಂತರಷ್ಟೇ ಪ್ರಭಾವಶಾಲಿಗಳಾಗಿ ಮುಂದುವರಿತಾ ಹೋದರು. ನೆಕ್ಸ್ಟ್ ಬಂದರೆ ನಮಗೆ ಉದ್ಯಮಿಗಳು ಮತ್ತು ಕುಶಲಕರ್ಮಿಗಳು ಅಂತಿ. ಪಟ್ಟಣದ ನಿವಾಸಿಗಳು, ಶ್ರೀಮಂತ ಮಹಾನಗರದ ಉದ್ಯಮಿಗಳು, ಕುಶಲಕರ್ಮಿಗಳು, ಇವರೆಲ್ಲರನ್ನ ಒಳಗೊಂಡಂಥದ್ದೇ ಈ ಮೂರನೇ ವಿಭಾಗ. ಇಲ್ಲಿ ನಗರಗಳಲ್ಲಿರ್ತಕ್ಕಂಥ ಅನೇಕ ಶ್ರೀಮಂತರುಗಳು, ವ್ಯಾಪಾರಿಗಳು ನೆಲೆಯಾಗಿದ್ದ ಕಾರಣ ಇಲ್ಲಿ ಆಡಳಿತ ಮತ್ತು ಸುವ್ಯವಸ್ಥೆಯ ಪ್ರಮುಖ ಕೇಂದ್ರವಾಗಿ ಇವು ಉಳ್ಕೊಂಡ್ವು ಅಂತ ಹೇಳ್ತೀವಿ. ಇನ್ನು ನಾಲ್ಕನೇ ಭಾಗ ರೈತರು ಬರ್ತಾ ಇದ್ರು. ಇಲ್ಲಿ ದೆಹಲಿ ಸುಲ್ತಾನರಲ್ಲಿ ಅತ್ಯಂತ ಕೆಳಮಟ್ಟದ ಒಂದು ಶಕ್ತಿಶಾಲಿ ಸಾಮಾಜಿಕ ವರ್ಗ ಅಂತಂದರೆ ಅದು ರೈತರು. ಎಲ್ಲ ಸಮುದಾಯಗಳಿಗೆ ಬೇಕಾಗ್ತಕ್ಕಂತಹ ಆಹಾರದ ಸರಬರಾಜಿನ ಜೊತೆಗೆ ಭೂ ಕಂದಾಯವನ್ನು ಕೊಡೋದ್ರ ಮೂಲಕ ರಾಜ್ಯದ ಸುಭಿಕ್ಷತೆ ಇವರಿಗೆ ಇತ್ತು. ಆದರೆ ಇವರಿಗೆ ಸೌಲಭ್ಯಗಳಿಂದ ಭಾಳಷ್ಟು ರೈತರ ಒಂದು ವಂಚನೆ ಕೂಡ ಇಲ್ಲಿ ಆಗಿತ್ತು ಅಂತ ನಾವಿಲ್ಲಿ ಹೇಳ್ಬೋದು. ಹಾಗಾಗಿ ಸ್ನೇಹಿತರೆ, ಬಹುಮುಖ್ಯವಾಗಿರ್ತಕ್ಕಂಥ ಇಂಥ ದೆಹಲಿ ಸುಲ್ತಾನರ ಆಡಳಿತ ವ್ಯವಸ್ಥೆಯನ್ನು ತಾವು ಕೂಡ ಅದ್ಭುತವಾಗಿ ಮೇಂಟೈನ್ ಮಾಡ್ತಾ ಇದ್ದೀರಿ. ತುಂಬ ಚೆನ್ನಾಗಿ ಇವುಗಳನ್ನು ಓದೋದ್ರ ಮುಖಾಂತರ ಕೂಡ ನೀವು ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ಆಡಳಿತವನ್ನು ಪಡ್ಕೊಳ್ಳೋದ್ರ ಮುಖಾಂತರ ಅತ್ಯುತ್ತಮ ಪ್ರಶ್ನೆಗಳನ್ನು ನೀವು ಕೂಡ ಪಡೆಯುವಂಥ ಆಗಲಿ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀರಿ. ನಮ್ಮ QR ಕೋಡ್ನ ಸ್ಕ್ಯಾನ್ ಮಾಡೋದ್ರ ಮುಖಾಂತರ ಚಾನಲ್ನ ಡಿಜಿಟಲೈಸಿಗೆ ತಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಕೊಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you, bye.